ಇವ್ರಪ್ಪ ಕಂಜೂಸ ದರಿದ್ರ ಸುಳೆ ಮಗ. ಏನ್ ಹೋಟೆಲ್ ಕಾಮಿ ಹಾಲು ಏನಾರ ತಂದು ಕುಡ್ಸಿದ್ನ ಏನ? ಬರೇ ಯಾವಾಗ ನೋಡಿದ್ರು ಕಾಮಿ ಹೆಜ್ಜೆ ಇಟ್ಕೊಂಡು ಮೆಲ್ಲಕ್ಕ ಸಪ್ಪಳ ಇಲ್ದಂಗ ಬಂದು ಹಿಂದ ನಿಂತಿರ್ತಾಳ.
ಗೌಡಪ್ಪ, ದೌಡು ಹೋಗ್ಬಾ. ನಿನ್ ಹೆಂಡತಿ ಒಂದ್ ಅತಿ ಬ್ರಹ್ಮರಾಕ್ಷಿ ಇದ್ದಂಗ, ಈಗ ಕಾಮಿ ಅಜ್ಜಿ ಇಟ್ಕೊಂಡು ಬಂದ ಬಿಡ್ತಾಳ. ದೌಡ್ ಮಾಡಿ ಹೋಗು. ನನಗೇನ್ರ ಕೇಳ್ಬೇಕಕ್ಕಿ, ನನ್ಗೇನ್ ಗೊತ್ತು? ನೀನ್ ನಂಗ ಮೈ ತುಂಬ ಕಣ್ಣಿಲ್ಲ ಅಂತ ನಾನು. ಬಾ, ಬಡ ಬಡ ಹೋಗ್ಬಾ, ಕದ ಹಾಕ್ತಾನಿ.
ಯವ್ವ, ಒಂದಿಟ ಸುಮ್ನಿರ್ಬೆ, ಒಟ್ಟ ಬಾಯ್ ತೆಗಿಬೇಡ.
ಪಾಪ ಅಜ್ಜಿಗೆ ಅತ್ತಿಯರು ಇಲ್ಲೇ ಇದ್ದಿದ್ದು ಕಂಡಿಲ್ಲ ಏನ ಪಾಪ. ಏನಾತ? ನಾನು ಬ್ರಹ್ಮರಾಕ್ಷಿನ? ಆ ಕಾಮಿ ಹೆಜ್ಜೆ ಇಟ್ಕೊಂಡು ಬಂದ್ ನಿಂದಿರ್ತಾನೆ. ಏನೇನ್ ಮಾತಾಡಕತ್ತೀರಿ ನೀವು? ಆ ಇಬ್ಳಾರು ತಾಯಿ ಮಗನು ಸೇರಿ ನಾನ ಸಪ್ಪಳ ಮಾಡ್ಲಾರ್ದಂಗ ಹಾಂಗ ಬೆಕ್ಕಿನ ಹೆಜ್ಜೆ ಹಾಕೊಂಡು ಬಂದು ನಿಂತು ನಿಮ್ಮದೆಲ್ಲ ಮಾತು ಕೇಳಿಸ್ಕೊಂಡೆ. ಗೌಡಪ್ಪ, ಎದಕ್ಕೆ ರಾವಾಗಿ ಯಪ್ಪ? ನಿನ್ ಹೆಂಡತಿ ಬಂದು ಹಿಂದೆ ನಿಂತಾಳನ ಅನ್ನರಂಗ. ಅದೇನ ಅಂತಾರಲ್ಲ, ಹೆಣ್ಣಿಗೆ ಹಠ ಇರಬಾರ್ದು, ಗಂಡಿಗೆ ಚಟ ಇರಬಾರ್ದು ಅಂತ. ಏನ್ ಮಾಡ್ಬೇಕಪ್ಪ? ನೀನ್ ಹೆಂಡತಿ ನೋಡಿದ್ರ ಹಠ ಬಿಡಂಗಿಲ್ಲ, ನೀ ನೋಡಿದ್ರ ಚಟ ಬಿಡಂಗಿಲ್ಲ. ಯಾಕಾಗೋಲ್ದಕ ಹೊರಗ ಒಂದಿಟ್ಟು ಗಾಳಿಗೆ ಹೊಕ್ಕೇನಂತೀಯ? ಹಿಂಗ್ ಹೋಗಿ ಹಂಗ ಬಾ. ಏನ ಆಕಿ ನಿನ್ ಹೆಂಡತಿ ಕೇಳಿ ತಗೋ, ಎಲ್ಲದಕ್ಕೂ ನನ್ನ ಕಡೆ ಉತ್ತರ ಐತಿ, ಬರೋಬ್ಬರಿ ಉತ್ತರನ ಕೊಡ್ತಾನಿ.
ಯವ್ವ, ಹೋಗ್ಲಿ ಬಿಡ್ಬೆ, ನೀನ್ ಚಸ್ಮಾ ಹುಡ್ಕೊಂಡ್ ಬಾ, ಎಲ್ಲಿ ಕಳ್ಕೊಂಡಿ?
ಅಯ್ಯ ಹುಡುಗ, ಚಸ್ಮಾ ಮನಿ ಬಿಟ್ಟು ಎಲ್ಲಿ ಹೋಗಿಲ್ಲ, ಇಲ್ಲೇ ಎಲ್ಲೇ ಇಟ್ಟು ಮರ್ತಾನಿ. ಆ ಎಡಗೈಲೆ ಇಟ್ನಂದ್ರ 2 ದಿನ ಸಿಗಂಗಿಲ್ಲ ಅದು. ಚಸ್ಮಾದ ಒಟ್ಟ ತಲೆ ಕೆಡ್ಸ್ಕೊಬಿಡ. ನೀನು ಇರೋದು ಇವತ್ತೊಂದ ದಿನ ಈ ಊರಾಗ, ಹೋಗು ಒಟ್ಟು ಅಡ್ಡಾಡಿ ಬಾ. ನೋಡ ನೋಡ, ದುಸ್ಮನ ಕಹಾ ಹೇ ಅಂದ್ರ ಬಗಲ್ ಮೇ ಹೈ ಅಂದ್ರಂತ. ಹೊತ್ತಿನ ನನಗ ದುಸ್ಮನ ಅದಾಳ ಯವ್ವಾ, ದುಸ್ಮನ ಅದಾಳ. ಮಗಗ ಒಟ್ಟು ಬೈದು ಬುದ್ಧಿ ಹೇಳೋದ್ ಬಿಟ್ಟು ಹೋಗ್ಬಾ ಹೋಗ್ಬಾ ಒಂದು ಹೊರ ಕಳ್ಸ ಕುಂತಾಳ. ಅದಕ್ಕ ನಮ್ಮ ಅಪ್ಪಗ ಬಡ್ಕೊಂಡೆ ಯವ್ವ ನಾನು. ಅಂತ ಕಗ್ಗೂರಿಗೆ ನನ್ನ ಮದುವೆ ಮಾಡಿಕೊಡ್ಬೇಡ ಯಪ್ಪ, ನಾನರ ಸುಕೂಸುಮ ಮಲ್ಲಿಗೆ ಹೂ ಇದ್ದಂಗ ಅದೇನಿ, ಅಂತ ಕಗ್ಗಾಡ್ನ್ಯಾಗ ನನಗ ಪುರಟಿಗೆ ಆಗುದಿಲ್ಲ ಅಂತ ನಮ್ಮಪ್ಪ ನನ್ನ ಮಾತು ಕೇಳಿಲ್ಲ ಯವ್ವ. ಒಂಟಿ ಬಗತಾನ ಒಂಟಿ ಬಗತಾನ ಅಂದ ಇದಕ್ಕ ನನ್ನ ಗಂಟ ಹಾಕಿದ್ನ. ಇವ್ಯಾಡು ತಾಯಿ ಮಗನ ನಡುವ ನನ್ನ ಜೀವನ ಆತಂತ್ರ ಆಗೈತೆ ಯವ್ವ, ಆತಂತ್ರ ಆಗೈತಿ. ಅತ್ತಿಯರ ಗ್ಯಾಸಿನ ಮ್ಯಾಗ ನೀರಿಟ್ಟಿರಿ, ಅದ್ರೊಳಗ 100 and 200 500 bubble ಬರಾಕತ್ತಾವ್ರಿ ಅತ್ತಿಯರ. ಏನ್ ಮಾಡ್ಬೇಕು ಹೇಳ್ ಬರ್ರಿ. ಮಲ್ಲಿಕಾ, ಯಾ ಬಬಲ್ ತಗೊಂಡು ಯಾ ಗಬಲ್ ಮಾಡ್ಲೆ ಯವ್ವ, ನನ್ನ ಜೀವನನ ಗಬ್ಬೆದ್ದು ಹೋಗ್ಬಿಟ್ಟತೆ ಯವ್ವ. ನನ್ನ ಈಗ ಎದಕ್ಕೂ ಕರಿಬೇಡ ಯವ್ವ ನೀ ಮಲ್ಲಿಕಾ, ನನ್ನ ಜೀವನ ಆತಂತ್ರ ಆಗೈತಿ. ಮಲ್ಲಿಕಾ, ಒಂದಿಟ ಸುಮ್ಮನೆ ಇರ ಯವ್ವ, ಈ ತಾಯಿ ಮಗಂದು ಜನ್ಮ ಜಾಲಾಡಿಂದ ನನಗ ಸಮಾಧಾನ ಆಗದ.
ಯವ್ವ ಬೇ, ಡ್ರಾಮಾ ಜೂನಿಯರ್ ಅಂತ ಹೇಳಿ ಕುಣದಾಡ.
ಕೊಡಪ್ಪ, ನನ್ನ ಕಿವಿ ಕೇಳಂಗಿಲ್ಲ. ಎದಕ್ಕ ಕಿವ್ಯಾಗ ಬಂದು ಒದ್ರಾಕತ್ತಿದಿ? ಬಾ, ನೀ ಹೋಗ್ ಬಾ, ನಾ ಏನ್ ಮಾಡ್ಬೇಕನ್ನೋದು ಗುರ್ತೈತಿ. ಅಷ್ಟಕ್ಕೂ ನೀನ್ ಹೆಂಡತಿ ಹುಡುಗಿ ಮನ್ಯಾಗ ಸೇರ್ಕೊಂಡ್ಲಂದ್ರ ಹೊರಗಿಂದ ಪರಪಂಚದ್ದು ಧ್ಯಾನನ ಇರಂಗಿಲ್ಲ. ಅತ್ತೆದಾಳ, ಗಂಡದನ, ಮಕ್ಕಳದಾರ, ಸಸ್ತ್ಯಾರದಾರ, ಯಾವ್ದೊಂದು ಖಬರು ಇರದೇ ಇಲ್ಲ ಅಂತ ಇಟ್ಕೋ.
ಯವ್ವ, ಸುಮ್ಮನೆ ಇರಾಕ ಏನ್ ತಗೊಂತೀವಿ?
ಅದ ಗೌಡಪ್ಪ, ಎದಕ್ಕ ಹೆದರಿ ಹಿಕ್ಕಿ ಹಾಕ್ತಿದಿ? ನೀನ್ ಹೆಂಡ್ತಿನ ಮಕಕ್ಕ ಹುಲಿ ಕಟ್ಕೊಂಡಾಳ. ಗೌಡಪ್ಪ, ಹೆಂಗೋ ಆಕಿ ಇಲ್ಲ, ಮನಸ್ಸು ಬಿಚ್ಚಿ ಮಾತಾಡಿ ಒಟ್ಟು ಮನಸ್ಸು ಹಗುರ ಮಾಡ್ಕೊ. ಎದ್ಯಾಗ ತುಂಬಿಕೊಂಡು ಎಷ್ಟತನ ಅಂತ ಹಂಗ ಇರ್ತಿದಿ.
ಆತು ಬಿಡು, ನಮ್ಮವ್ವ ನನ್ನ ಉರ್ಲ ಹಾಕ್ತಾಳ ಇವತ್ತು. ಆತಿನ ಹೊರಗ್ ಹೋಗು ಬಾಗ್ಲ ಬಂದಾತು.
ಏ ಗೌಡಪ್ಪ, ಬಾರ ಹೋಗ್ ಬಾ. ಲಕ್ಷ್ಮವ್ವ, ನೀನು ಯಾವಾಗ ಬಂದಿ? ಎತ್ತಿ, ನೀನು ನನ್ನ ಗಂಡ ಸೇರಿ ನಂದು ಗುಣಗಾನ ಮಾಡಕತ್ತಿದ್ರಲ್ಲ ಯವ್ವ, ಮನಸ್ಸು ಬಿಚ್ಚಿ ಅವಾಗ ಬಂದಾನಿ. ಹೌದನ ಲಕ್ಷ್ಮವ್ವ? ಅಯ್ಯಯ್ಯ, ಏನಾದ್ ಬಿಡುವ ಯವ್ವ, ನಿನ್ನಂತ ಸೊಸಿ ಪಡ್ಯಾಕ ನಾನು ಯೋ ಜನ್ಮದ ಪುಣ್ಯ ಮಾಡೇನೆ ಯವ್ವ. ಅದನ್ನ ನಿನ್ನ ಗಂಡಗ ಒಟ್ಟು ತಿಳಿಸಿ ಹೇಳಾಕ್ ಕುಂತಿದ್ನಿ. ಪಾಪ ಗೌಡಪ್ಪಗ ಮನ್ಯಾಗ ಕುಂತು ಕುಂತು ಕಾಲು ಗಂಟು ಕಟ್ಟೇವಂತ. ಅಲ್ಲ ಎತ್ತಿ, ದನದ ಕಾಲು ಗಂಟು ಕಟ್ಟೋದು ಕೇಳಿರುವ, ಇದೇನ ಯವ್ವ ಮನುಷ್ಯರ ಕಾಲು ಗಂಟು ಕಟ್ತಾವಂತ. ಹೊಸದಾಗಿ ಹೊಸ ವಿಷಯ ತಿಳ್ಕೊಂಡ್ ಬಿಡು, ತಿಳ್ಕೊಂತಿ ಬಿಡು. ಒಂದಕರ ಖಜ್ಜ ಮೂಳಿ ನಾವು ತಿಳ್ಕೊಬೇಕಾಗಿತ್ತು. ಇಲ್ಲೇ ಕಾಮಿ ಅಜ್ಜಿ ಹಾಕೊಂಡ್ ಬಂದು ಹಿಂದ ನಿಂತಾಳ ಅಂತ. ಅತ್ತಿಯರ ಅತ್ತಿಯವ್ರ ಜಲ್ದಿ ಬರ್ರಿ, ಗ್ಯಾಸಿನ ಮ್ಯಾಗ ಡಬ್ರ್ಯಾಗ ನೀರ್ ಇಟ್ಟಿದ್ರಲ್ಲ, ಅದ್ರಾಗೇನು ಅರ್ಧ ನೀರು ಸುಟ್ಟಾವು. ಲಕ್ಷ್ಮವ್ವ, ಒಲಿ ಮೇಲೆ ಏನೋ ಇಟ್ಟಿ ಅಂತ ಯವ್ವ, ಹೋಗು ದೌಡ್ ಮಾಡಿ ಏನಾಗೈತಿ ನೋಡ್ ಹೋಗು. ಹೋಗ ಯವ್ವ, ನೀರು ಸುಟ್ರ ಸುಡುವಲ್ದು, ಬಿಟ್ಟರ ಬಿಡುವಲ್ದು. ಅದನ್ ತಗೊಂಡ ನಾ ಏನ್ ಮಾಡಕ್ ಹೋಗ್ಲಿ? ನಂದ ಜೀವನ ತಳಕ್ ಹತ್ತಿ ಬಾರ್ದ ಕುಂತತಿ.
ಊರಿಗೆ ಬರ ಮುಂದ ಎಷ್ಟು ಖುಷಿ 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 ಬನ್ನಿ. ಊರಾಗ ಮಂದಿ ಮುಂದ ಪೂನಾಕ್ ಹೊಂಟನಿ, ಬಾಂಬೆ ಹೊಂಟನಿ ಒಂದು ಅಷ್ಟು ಬಿಲ್ಡಪ್ ಕೊಟ್ಟು ಬನ್ನಿ. ಇಲ್ಲಿ ಬಂದಿಂದ ನನಗ ಎಲ್ಲ ಅರ್ಥ ಆಗಿದ್ದು, ಹಂಪಿಗೆ ಹೋಗೋಕ್ಕಿಂತ ತನ್ನ ಕೊಂಪ್ಯಾಗಿರ್ಬೇಕಂತ. ಸುಳ್ಳಲ್ಲ ಯವ್ವ, ಸುಳ್ಳಲ್ಲ. ನಾಳೆಗೆ 10 ದಿನ ಆತು ಬಂದು. SS party ಮಾಡಿದ್ರು ಏನ ನನ್ ಬಿಟ್ಟು.
ಅಲ್ಲ ಎತ್ತಿ, ಮಗ ಮಾಡಿದ್ದಕ್ಕ ಬೇಷ್ ಬೇಷ್ ಅಂತಿದಿ. ಒಂದರ ಒಂದ್ ದಿನ ಸಸಿ ಮಾಡ್ತಾಪ ಮಂತೇನ್ ಬಾಳೆ ಹೊತ್ಕೊಂಡು, ಒಂದ್ ಕಷ್ಟ ಬರ್ಲಿ ಒಂದ್ ನಷ್ಟ ಬರ್ಲಿ ಎಲ್ಲ ಸರಿ ತೂಗಿಸ್ಕೊಂಡು ಹೊಕ್ಕಳಂತ ಒಂದ್ ದಿನನಾರ ಅಂದಿಯ? ಥೋ ಥೋ, ಇರ್ಲಾರ್ದ ಇಲ್ಲಿ ಬಿಟ್ಕೊಂಡ್ರಂತ ಇದಕ್ಕ ಅಂತಿದ್ದಾರೆ. ನಾನು ಬಾಯಿ ಮುಚ್ಕೊಂಡಿರೋದ್ ಬಿಟ್ಟು ತಡ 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 ಮಾತಾಡಿ ಬಿಡ್ತಾನಿ. ಹಿಂದ ಮುಂದ ಅತ್ತಾಗ ಇತ್ತಾಗ ಒಟ್ಟು ಕಣ್ಣು ಹಾಸದ ಗೊತ್ತಿಲ್ಲ. ನಾನಿ ಚಾಕ್ಲೇಟ್ ಲಲ್ಲ. ಅಯ್ಯಯ್ಯೋ ಲಕ್ಷ್ಮವ್ವ ಬಂತ ಯವ್ವ, ಇದಿ ಬ್ಯಾಡ್ಯಾ ಯವ್ವ, ಇದ್ರ ಅಲ್ಲಾಗ ಆಟ ತಕ್ಲಿ ಲಲ್ಲಲ್ಲ ಲಲ್ಲಲ್ಲ ಅಂದು ನಂದು ಉದ್ದನ ಬಾಲನ ಕಿತ್ತೋಗಿತಾನ ಯವ್ವ. ಎಳಕೋರಿಯ ಭಾಡ್ಯಾನ. ನಾನಿ ಚಾಕ್ಲೇಟ್ ಲಲ್ಲ. ಏ ಲಲ್ಲಲ್ಲ, ಕೈ ಬಿಡು ಬಾಲ, ಬಾಯ್ ತಗ. Aunty chocolate. ಅತ್ತೀರ ಗ್ಯಾಸಿನ ಮ್ಯಾಗ ನೀರ್ ಇಟ್ಟಿದ್ರಲ್ಲ, ಉಷ್ಟು ಸುಟ್ಟಾವ್ರಿ, ಏನ್ ಮಾಡ್ಬೇಕು ಹೇಳ್ಕೊಡ್ಬರ್ರಿ. ಯವ್ವ ಪ್ರೇಮವ್ವ, ಅಡ್ಗೆ ಮನಿ ಚಿಂತಿ ಬಿಡ ಯವ್ವ, ಈ ಊರ್ ಭಾಡ್ಯಾನ ಎಳ್ಕೊಂಡು ಹೊತ್ತ ಕುಂದ್ರಸ್ಕೋರಿ ಯವ್ವ. ಪ್ರೇಮ, ಮಲ್ಲಿಕ, ಸೊಬವ, ಯವ್ವ ಹುಡುಗನ್ ಹಿಡ್ಕೊ ಬರ್ರಿ ಬೇ. ಹ್ಞೂ ರೀತಿ. ಏ ಬಾಯ್ ತಗ, ಅಮ್ಮನ್ ಬಾಲ ಬಿಡೋದನ್ನ. ಆಂಟಿ ಚಾಕ್ಲೇಟ್ ಲಲ್ಲ. ಪ್ರೇಮಕ, ಶೋಭಕ ಬರ್ರಿ ಯವ್ವ, ನನ್ ಜುಟ್ಲ ಹಿಡಿದು ಜಗ ಕುಂತಾನ. ಏ ಕೈ ಬಿಡ, ಅಕ್ಕಿ ಬಾಲ ಯಾಕ್ ಜಗಾಕತ್ತಿ? ಮೈಯಾಗಿನ್ ಸೊಕ್ಕ ನಿನಗ ಮಾರ್ ಕೆತ್ತಂಗ ಒಂದ್ ಇಡ್ತಾನ ನೋಡ. ಆಂಟಿ ಚಾಕ್ಲೇಟ್ ಚಾಕ್ಲೇಟ್ ಅಂತ ಚಾಕ್ಲೇಟ್ ಚಾಕ್ಲೇಟ್ ಮಸಡಿ ಅವನ ಬಾಲ ಎದಕ್ ಜಗ್ತಿ ಮಂದಿದೆ. ಯವ್ವ ಕೂದ್ಲ ಎಂತ ಪರಿ ನೋವು ಮಾಡ್ತಾ ಯವ್ವ. ಮಲ್ಲಿಕಾ ಎಲ್ಲಿ ಹೋದ? Aunty chocolate.
ಲೇ ಲಕ್ಷ್ಮವ್ವ, ಆ ಭಾಡ್ಯನ್ ಹೇಳ್ಕೊರ್ರಲ್ಲಿ, ಹುಡುಗರ್ದು ಬಾಲ ಜಗ್ಗಿ ಎಷ್ಟು ನಿಗ್ರಹ ಕೊಡ್ತಾನ ನೋಡವ. ಎತ್ತಿ, ಮೊದ್ಲು ನಾನು ಮೊಣಕಾಲು ನೋವದಾವ. ಆ ಹುಡುಗನಿಂದ ಓಡಿ ಹೋಗಿ ಬಾಲ ಬಿಡಿಸಿದ್ನಿ ಅಂದ್ರ ಯವ್ವ, ನನ್ನ ಬಾಲಕ್ಕ ಜೋತ್ ಬಿದ್ರ ಏನ್ ಮಾಡ್ಲೆ ಯವ್ವ ನಾನು? ಅಯ್ಯಯ್ಯ, ನಿಂದೊಂದು ದೊಡ್ಡ ಕತಿನ. ಯಾ ಜನ್ಮದಾಗ ಬಾಲಿತ್ತ ಯವ್ವ ನಿಂದು? ಎಂದ ನನ್ನ ಮಗಗ ಕಟ್ಕೊಂಡು ಬಂದನಿ ಬಂದನಿ, ಈ ಕೆಂದ ಕೂದ್ಲದ್ದು ತುರ್ಬಾ ಬಿಟ್ರ ಮತ್ತೊಂದಿಲ್ಲ. ನಿಮ್ಮಪ್ಪನ ಮನ್ಯಾಗ ಕೊಬ್ಬರಿ ಎಣ್ಣೆ ಸಿಗತಿತ್ತ ಏನಿಲ್ಲ ಹಚ್ಚಾಕ. ನಮ್ಮೂರಿಗೆ ಬಂದಿಂದ ಒಟ್ಟು ಹಾಂಗ ಅಲ್ಲೊಂದು ಇಲ್ಲೊಂದು ಕರ್ರಗಾಗ್ಯಾವ ಕೂದ್ಲ. ಆಂಟಿ, ಚಾಕ್ಲೇಟ್ ಚಾಕ್ಲೇಟ್ ಕೊಡ್ತೇನೆ ಅಪ್ಪ, ನನ್ನ ಬಾಲ ಮಾತ್ರ ಜಗ್ಬೇಡ. ಲಲ್ಲ. ನೋಡಿದ್ರಲ್ಲ ಸ್ನೇಹಿತರೆ, ಪ್ಲೀಸ್ ತಮ್ಮಲ್ಲಿ ಕೈ ಮುಗಿದು ಕೇಳ್ಕೊತೀನಿ, ಪ್ರತಿಯೊಬ್ರು ವಿಡಿಯೋ ನೋಡಿದವರು ನಮ್ಮ ವಿಡಿಯೋಕ ಒಂದು ಲೈಕ್ ಮಾಡ್ರಿ. ಆದಷ್ಟು ನಮ್ಮ ವಿಡಿಯೋಗಳನ್ನ ನಿಮ್ಮ ಗೆಳೆಯ ಗೆಳತಿ ಬಂಧು ಬಾಂಧವರಿಗೆ ಕೂಡ ಶೇರ್ ಮಾಡ್ರಿ. ಹೊಸದಾಗಿ ಬಹಳಷ್ಟು ಜನ ನಮ್ಮ ವಿಡಿಯೋಗಳನ್ನ ನೋಡ್ತಾ ಇದೀರಿ, ಅವರಲ್ಲಿ ಕೈ ಮುಗಿದು ಕೇಳ್ಕೊತೇನ್ರಿ, ನಮ್ಮ ಈ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ನಮ್ಮ ವಿಡಿಯೋಗಳನ್ನ ನೋಡಿಂದ ದಯಮಾಡಿ ತಮ್ಮ ಅನಿಸಿಕೆಯನ್ನ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ಅಂದ್ರೆ ಮುಂದಿನ ಸ್ಟೋರಿ ಬರೆಯಾಕ ನಮ್ಗೆ ಹೆಲ್ಪ್ ಆಕೈತಿ. ದಯಮಾಡಿ ತಮ್ಮ ಅಭಿಪ್ರಾಯಗಳನ್ನ ನಮಗ ಕಮೆಂಟ್ ಮೂಲಕ ತಿಳಿಸ್ರಿ.